ನಮಸ್ಕಾರ ರೈತ ಬಾಂಧವರೇ, ಕೃಷಿ ಸಂಪದ ಯೂಟ್ಯೂಬ್ ಚಾನಲ್ನಿಂದ ಮತ್ತೊಂದು ವಿಡಿಯೋಕ್ಕೆ ನನ್ನೆಲ್ಲ ರೈತ ಬಾಂಧವರಿಗೆ ಮತ್ತೊಮ್ಮೆ ನನ್ನ ಚಾನಲ್ ಮೂಲಕ ಸ್ವಾಗತ ಹೇಳುತ್ತಾ ಬನ್ನಿ ಸ್ನೇಹಿತರೆ, ಇವತ್ತಿನ ಕರ್ನಾಟಕದ ಮಾರುಕಟ್ಟೆಗಳಲ್ಲಿ ಹೊಸ ಶುಂಠಿ ರೇಟ್ ಯಾವ ರೇಟ್ನಿಂದ ಮಾರಾಟವಾಗ್ತಾ ಇದೆ ಎಂಬುವ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋ ಮುಖಾಂತರ ನೋಡ್ಕೊಂಬರೋಣ. ಮತ್ತು ಈಗಿನ ಟ್ರೆಂಡಿಂಗ್ನಲ್ಲಿ ಹೊಸ ಶುಂಠಿ ರೇಟ್ ಯಾಕೆ ಈ ಕೆಳಮಟ್ಟದಲ್ಲಿ ಬೆಲೆಯಲ್ಲಿ ಇಳಿಕೆಯಾಗಿದೆ ಎಂಬುವ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಈ ವಿಡಿಯೋ ಮುಖಾಂತರ ನೀಡ್ತೀನಿ. ಈ ವಿಡಿಯೋನ ಸಂಪೂರ್ಣ ನೋಡಿ. ಬರುವ ದಿನಗಳಲ್ಲಿ ಹೊಸ ಶುಂಠಿ ರೇಟ್ ಏರಿಕೆಯಾಗುತ್ತಾ ಇಲ್ವಾ ಅನ್ನುವ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋ ಮುಖಾಂತರ ನೋಡ್ಕೊಂಬರೋಣ. ವಿಶೇಷವಾಗಿ ಮಾರುಕಟ್ಟೆಗಳ ದಿನ ದಿನ ಅಪ್ಡೇಟ್ ಪಡೆಯಲು ಯಾರೆಲ್ಲ ನನ್ನ ಚಾನಲ್ನ ವಿಡಿಯೋಗಳನ್ನ ಹೊಸದಾಗಿ ನೋಡ್ತಾ ಇದ್ದೀರಿ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಬೇಗ ಬೇಗನೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ನೇಹಿತರೆ, ಪಟಾಪಟ ವಿಡಿಯೋ ನೋಡ್ಕೊಂಬರೋಣ. ವಿಶೇಷವಾಗಿ ನಮ್ಮ ರೈತರಿಗೆ ಈ ರೀತಿ ಎಲ್ಲ ಮಾರುಕಟ್ಟೆಗಳಲ್ಲಿ ಈ ಹೊಸ ಶುಂಠಿ ರೇಟ್ ಪಾತಾಳಕ್ಕೆ ಇಳಿಯಲು ಏನು ಕಾರಣ ಅನ್ನುವುದಾದರೆ, ಮೊದಲನೇ ಕಾರಣ ನಮ್ಮ ರೈತರ ಅವಸರವೇ ಒಂದು ಕಾರಣ. ಎರಡನೇ ಕಾರಣ ದಲ್ಲಾಳಿಗಳ ಹುಚ್ಚಾಟ. ಹೀಗಾಗಿ ಎರಡು ಕಾಂಬಿನೇಷನ್ನಲ್ಲಿ ಈ ಹೊಸ ಶುಂಠಿ ರೇಟ್ ತಳಮಟ್ಟಕ್ಕೆ ಇಳಿಕೆಯಾಗಿದೆ. ಅದಕ್ಕೆ ಮೊದಲನೇ ಕಾರಣ ಏನಪ್ಪ ಅನ್ನೋದಾದರೆ ನಮ್ಮ ರೈತರಿಗೆ ತಾಳ್ಮೆ ಇಲ್ಲ. ಎರಡನೇದು ಕೊಂಡುಕೊಳ್ಳೋರು ಇಲ್ಲ. ಹೀಗಾಗಿ ಈ ನಮ್ಮ ರೇಟ್ನಲ್ಲಿ ಏರಿಕೆ ಮತ್ತು ಇಳಿಕೆ ಆಗ್ತಾಯಿದೆ. ಇದಕ್ಕೆ ಏನು ಉಪಾಯ ಅನ್ನೋದಾದರೆ, ನಮ್ಮ ರೈತರು ಅವಸರದಿಂದ ಈ ಎಲ್ಲಿ ನಮ್ಮ ಹೊಸ ಶುಂಠಿ ರೇಟ್ ಕೆಳಗೆ ಹೆಚ್ಚು ಕಡಿಮೆ ಭಾಳ ಪಾತಾಳಕ್ಕೆ ಇಳಿತೈತೋ ಅನ್ನುವ ಅನುಮಾನಕ್ಕಾಗಿ ಹೆಚ್ಚಿನ ಜನ ಶುಂಠಿಗಳನ್ನ ಕಿತ್ತು ಮಾರಾಟ ಮಾಡಾಕಂತಾರೆ. ಹೀಗಾಗಿ ಇದು ಎಲ್ಲ ಲಾಭ ಯಾರಿಗೆ ಆಗ್ತತೆ ಅನ್ನೋದಾದರೆ ದಲ್ಲಾಳಿಗಳಿಗೆ. ಹೀಗಾಗಿ ಅವರು ಮಹಾರಾಷ್ಟ್ರ ಆಗಲಿ, ಗುಜರಾತ್ ಎಲ್ಲ ಕಡೆ ಎಕ್ಸ್ಪೋರ್ಟ್ ಮಾಡ್ತಾರೆ. ಇಲ್ಲಿ 2600ಕ್ಕೆ ಕೊಂಡುಕೊಂಡು ಅಲ್ಲಿ ಟಾಪ್ ರೇಟ್ 3000ವರೆಗೂ ಮಾರಾಟ ಮಾಡ್ತಾರೆ. ಹೀಗಾಗಿ ನಮ್ಮ ರೈತರು ಅವಸರ ಮಾಡದೆ ಸ್ವಲ್ಪ ತಾಳ್ಮೆಯಿಂದ ಬರುವಂಥ ದಿನಗಳಲ್ಲಿ ಸ್ಥಿತಿಗತಿಗಳನ್ನ ನೋಡಿಕೊಂಡು ಮಾರಾಟ ಮಾಡಿದರೆ ಉತ್ತಮ. ಅದರಲ್ಲಿ ಯಾರೆಲ್ಲ ಶುಂಠಿಗಳನ್ನ ಬೇಗ ಬೇಗನೆ ಮಾರಾಟ ಮಾಡಬೇಕು ಅನ್ನೋದಾದರೆ, ಯಾರೆಲ್ಲ ರೋಗ ಬಾಧೆ, ಪೈರಿಕ್ಯುಲೇರಿಯಾ, ಈ ಕೊಳೆ ಚುಕ್ಕಿ ರೋಗ, ಇಂಥ ರೋಗಗಳನ್ನು ಬಂದ ಶುಂಠಿಗಳನ್ನ ನೀವು ಬೇಗನೆ ಮಾರಾಟ ಮಾಡುವುದು ಉತ್ತಮ. ಯಾರೆಲ್ಲ ನಮ್ಮ ರೈತರ ಟಾಪ್ ಶುಂಠಿ ಬೆಳೆಗಳು ಯಾವೆಲ್ಲ ಅದಾವು ಅವುಗಳನ್ನ ನಾವು ಸ್ಟೋರೇಜ್ ಮಾಡಿ ಇಟ್ಕೊಂಡ್ರೆ ಬರುವ ದಿನಗಳಲ್ಲಿ ಅಥವಾ ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ಈ ವರ್ಷ ಟಾಪ್ ರೇಟ್ ಆಗುವ ಎಲ್ಲ ಸಾಧ್ಯತೆ ಇದೆ ಸ್ನೇಹಿತರೆ. ಅಲ್ಲಿವರೆಗೂ ತಾಳ್ಮೆಯಿಂದ ಇದ್ದು ಮಾರಾಟ ಮಾಡಿದರೆ ಉತ್ತಮ.
ಆದರೆ ಬನ್ನಿ ಸ್ನೇಹಿತರೆ, ಇವತ್ತಿನ ನಮ್ಮ ಮಾರುಕಟ್ಟೆಗಳಲ್ಲಿ ಅನೇಕ ಮಾರುಕಟ್ಟೆಗಳಲ್ಲಿ ಹೊಸ ಶುಂಠಿ ರೇಟ್ ಯಾವ ರೇಟ್ನಿಂದ ಮಾರ್ಕೆಟ್ನಲ್ಲಿ ಮಾರಾಟವಾಗ್ತಾ ಇದೆ ಎಂಬುವ ಮಾಹಿತಿನ ನೋಡ್ಕೊಂಬರೋಣ. ವಿಶೇಷವಾಗಿ ಮೊದಲನೇದಾಗಿ ಹಾಸನ. ಹಾಸನದಲ್ಲಿ ಮೊದಲನೇ ಕನಿಷ್ಠ ಬೆಲೆ ನೋಡೋದಾದರೆ 2600ರಿಂದ ಶುರುವಾಗಿ ಗರಿಷ್ಠ 3100ವರೆಗೂ ಇವತ್ತಿನ ದಿನ ರೇಟ್ ನಡೆದಿದೆ. 3100 ಅನ್ನೋದಾದರೆ ಇದು ಟಾಪ್ ಕ್ವಾಲಿಟಿ ಶುಂಠಿ ಇದ್ದರೆ 3100ವರೆಗೂ ರೇಟ್ ಇದೆ ನಮ್ಮ ಹಾಸನ ಮಾರುಕಟ್ಟೆಯಲ್ಲಿ. ಹಾಗಾದರೆ ಈ 3100 ರೇಟಿಗೆ ಯಾರು ಕೊಂಡುಕೊಳ್ಳೋರು ಅದಾರ ಅನ್ನೋದಾದರೆ ಯಾರು ಕೊಳ್ತಾ ಇಲ್ಲ. ಹಾಗಾಗಿ ಇವತ್ತಿನ ನಿಜವಾದ ಶುಂಠಿ ಬೆಲೆ ನೋಡೋದಾದರೆ ಕನಿಷ್ಠ ಮತ್ತು ಮೀಡಿಯಮ್ ಸೈಜ್ ನೋಡೋದಾದರೆ 2600ರಿಂದ ಹಿಡಿದು 2700ವರೆಗೂ ನಮ್ಮ ಹಾಸನ ಮಾರುಕಟ್ಟೆಯಲ್ಲಿ ಇವತ್ತಿನ ಟೆಂಡರ್ ಆಗ್ತಾ ಇದೆ ಸ್ನೇಹಿತರೆ. ಇಲ್ಲಿ ಪ್ರತಿ 60 kg ಮತ್ತು ವಾಷಿಂಗ್ ಶುಂಠಿ ಇವತ್ತಿನ ದಿನ ನಡೆದಿದೆ ನಮ್ಮ ಹಾಸನದಲ್ಲಿ. ಮತ್ತೊಂದು ಮಾರುಕಟ್ಟೆ ನೋಡೋದಾದರೆ ಬೇಲೂರು. ಬೇಲೂರು ಮಾರುಕಟ್ಟೆಯಲ್ಲಿ ಪ್ರತಿ 60 kg ಬ್ಯಾಗಿಗೆ ವಾಷಿಂಗ್ ಶುಂಠಿ 2600ರಿಂದ ಹಿಡಿದು 2700ವರೆಗೂ ನಮ್ಮ ಬೇಲೂರು ಮಾರುಕಟ್ಟೆಯಲ್ಲಿ ರೇಟ್ ನಡೆದಿದೆ ಅಂತ ಅನ್ಬೋದು. ಮತ್ತೊಂದು ಮಾರುಕಟ್ಟೆ ನೋಡೋದಾದರೆ ನಮ್ಮ ಶಿವಮೊಗ್ಗ. ಶಿವಮೊಗ್ಗ ಮಾರುಕಟ್ಟೆಯಲ್ಲಿ ಪ್ರತಿ 60 kg ಬ್ಯಾಗಿಗೆ 2600ರಿಂದ ಹಿಡಿದು 2800 ಟಾಪ್ ರೇಟ್ ಅಂತ ನಡೆದಿದೆ ನಮ್ಮ ಶಿವಮೊಗ್ಗ ಮಾರುಕಟ್ಟೆಯಲ್ಲಿ. ಇಲ್ಲಿ ಪ್ರತಿ 60 kg bag ಮತ್ತು ವಾಷಿಂಗ್ ಶುಂಠಿ. ಮತ್ತೊಂದು ಮಾರುಕಟ್ಟೆ ನೋಡೋದಾದರೆ ಸಾಗರ. ಸಾಗರ ಮಾರುಕಟ್ಟೆಯಲ್ಲಿ ಕನಿಷ್ಠ ಬೆಲೆ ನೋಡೋದಾದರೆ 2500ರಿಂದ ಶುರುವಾಗಿ ಮಧ್ಯಮ 2650, ಗರಿಷ್ಠ 2800ವರೆಗೂ ಇವತ್ತಿನ ದಿನ ಟಾಪ್ ರೇಟ್ ನಡೆದಿದೆ ನಮ್ಮ ಸಾಗರ ಮಾರುಕಟ್ಟೆಯಲ್ಲಿ. ಇಲ್ಲಿ ಪ್ರತಿ 60 kg bag ಮತ್ತು ವಾಷಿಂಗ್ ಶುಂಠಿ. ಮತ್ತೊಂದು ಮಾರುಕಟ್ಟೆ ನೋಡೋದಾದರೆ ನಮ್ಮ ಶಿರಾಳಕೊಪ್ಪ. ಶಿರಾಳಕೊಪ್ಪದಲ್ಲಿ ಕನಿಷ್ಠ ಬೆಲೆ ನೋಡೋದಾದರೆ 2400ರಿಂದ ಶುರುವಾಗಿ ಮಧ್ಯಮ 2500, ಟಾಪ್ ರೇಟ್ ನೋಡೋದಾದರೆ 2800ವರೆಗೂ ನಮ್ಮ ಶಿರಾಳಕೊಪ್ಪ ಮಾರ್ಕೆಟ್ನಲ್ಲಿ ರೇಟ್ ನಡೀತಿದೆ ಅಂತ ಅನ್ಬೋದು. ಖರೀದಿನೂ ಆಗ್ತಾಯಿವೆ. ಇಲ್ಲಿ ಪ್ರತಿ 60 kg bag ಮತ್ತು ವಾಷಿಂಗ್ ಶುಂಠಿ. ಮತ್ತೊಂದು ಮಾರುಕಟ್ಟೆ ನೋಡೋದಾದರೆ ನಮ್ಮ ಹಾವೇರಿ. ಹಾವೇರಿ ಮಾರುಕಟ್ಟೆಯಲ್ಲಿ ಪ್ರತಿ 60 kg bag ನೋಡೋದಾದರೆ ಇಲ್ಲಿ ರೇಗೋಡಿ ಶುಂಠಿ 2400ರಿಂದ ಹಿಡಿದು ಟಾಪ್ ರೇಟ್ 2700ವರೆಗೂ ಇಲ್ಲಿ ನಮ್ಮ ಹಾವೇರಿ ಮಾರುಕಟ್ಟೆಯಲ್ಲಿ ರೇಟ್ ನಡೆದಿದೆ ಅಂತ ಅನ್ಬೋದು. ಇನ್ನೊಂದು ಮಾರುಕಟ್ಟೆ ನೋಡೋದಾದರೆ ಹುಬ್ಬಳ್ಳಿ. ಹುಬ್ಬಳ್ಳಿ ಮಾರುಕಟ್ಟೆಯಲ್ಲಿ ಪ್ರತಿ 60 kg bag ನೋಡೋದಾದರೆ 2500ರಿಂದ ಹಿಡಿದು 2600ವರೆಗೂ ಟಾಪ್ ರೇಟ್ ನಡೆದಿದೆ ಅಂತ ಅನ್ಬೋದು.
ಮತ್ತೊಂದು ಮಾರುಕಟ್ಟೆ ನೋಡೋದಾದರೆ ಬೆಂಗಳೂರು ಯಶವಂತಪುರ ಮಾರ್ಕೆಟ್ನಲ್ಲಿ ಇಲ್ಲಿ 2300ರಿಂದ ಶುರುವಾಗಿ ಟಾಪ್ ರೇಟ್ ನೋಡೋದಾದರೆ 2700 ಮಟನೂ ನಡೆದಿದೆ. ಇಲ್ಲಿ ಪ್ರತಿ 60 ಕೆಜಿ ಬ್ಯಾಗ್ ಮತ್ತು ವಾಷಿಂಗ್ ಶುಂಠಿ. ಮತ್ತೊಂದು ಮಾರ್ಕೆಟ್ ನೋಡೋದಾದರೆ ಹಾನಗಲ್. ಹಾನಗಲ್ ಮಾರ್ಕೆಟಲ್ಲಿ ಪ್ರತಿ 60 ಕೆಜಿ ಬ್ಯಾಗ್ 2400ರಿಂದ ಹಿಡಿದು 2650ರವರೆಗೂ ಇವತ್ತಿನ ದಿನ ಹೊಸ ಶುಂಠಿ ರೇಟ್ ಮಾರ್ಕೆಟ್ನಲ್ಲಿ ಮಾರಾಟವಾಗ್ತಾ ಇದೆ ಮತ್ತು ಖರೀದಿ ಆಗ್ತಾ ಇವೆ ಸ್ನೇಹಿತರೆ. ಇಲ್ಲಿ ವಾಷಿಂಗ್ ಶುಂಠಿ. ಮತ್ತೊಂದು ಮಾರ್ಕೆಟ್ ನೋಡೋದಾದರೆ ನಮ್ಮ ಚಿಕ್ಕಮಗಳೂರು ಮಾರ್ಕೆಟ್. ಇಲ್ಲಿ ಪ್ರತಿ 60 ಕೆಜಿ ಬ್ಯಾಗಿಗೆ 2500ರಿಂದ ಶುರುವಾಗಿ ಟಾಪ್ ರೇಟ್ 2800ವರೆಗೂ ನಮ್ಮ ಚಿಕ್ಕಮಗಳೂರು ಮಾರ್ಕೆಟ್ನಲ್ಲಿ ನಡೆದಿದೆ. ಇಲ್ಲಿ ಪ್ರತಿ 60 ಕೆಜಿ ಬ್ಯಾಗ್ ಮತ್ತು ವಾಷಿಂಗ್ ಶುಂಠಿ. ನೋಡಿರಲ್ಲ ಸ್ನೇಹಿತರೆ, ದಿನದಿಂದ ದಿನಕ್ಕೆ ಏರಿಕೆ ಮತ್ತು ಇಳಿಕೆಯಿಂದ ನಮ್ಮ ರೈತರು ಕಂಗಾಲಾಗಿದ್ದಾರೆ. ನಾನು ವಿಡಿಯೋದಲ್ಲಿ ಮೊದಲನೇ ಹೇಳಿದ ಹಾಗೆ ತಾಳ್ಮೆಯಿಂದ ನಾವು ಮಾರಾಟ ಮಾಡಿದರೆ ಬರುವ ದಿನಗಳಲ್ಲಿ ಉತ್ತಮ ಶುಂಠಿ ಬೆಳೆಯಿಂದ ಫಲವನ್ನು ಪಡಿಬೋದು ಮತ್ತು ಉತ್ತಮ ಬೆಲೆಯನ್ನು ಪಡಿಬೋದು. ಅದಕ್ಕಾಗಿ ಅವಸರ ಬೇಡ, ತಾಳ್ಮೆಯಿಂದ ಇರಿ. ಬರುವಂಥ ದಿನಗಳಲ್ಲಿ ಹೆಚ್ಚಿನ ರೇಟ್ ಆಗುವ ಸಾಧ್ಯತೆ ಇದೆ. ಇಲ್ಲಿವರೆಗೂ ನನ್ನ ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದ ಹೇಳುತ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು.